Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಭಾನುವಾರ ಬೆಳಗ್ಗೆ ಟೈಮ್ ಆಗಲೇ 8:30 ಆಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮತ್ತು ಟಿಫನ್ ಏನು ಮಾಡಲಿಲ್ಲ, ಡೈರೆಕ್ಟಾಗಿ ಮುದ್ದೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಒಣಮೀನಿದ್ದು, ಒಣಮೀನೆಲ್ಲ ಹುರ್ಕೊಂಡು ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಅಕ್ಕಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಆಮೇಲೆ ಸ್ವಲ್ಪ ಹಿಟ್ಟೆಲ್ಲ ಜಲ್ಡಿ ಹಿಡಿದ್ಬಿಟ್ಟು ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಮುದ್ದೆ ಎಷ್ಟು ಚೆನ್ನಾಗಿ ಬೇಯಿಸ್ಕೋತೀವಿ ಅಷ್ಟೇ ಒಳ್ಳೆಯದು. ಮತ್ತು ಹೊಟ್ಟೆ ಕೂಡ ಕೆಡಲ್ಲ, ಏನಿಲ್ಲ. ಸ್ವಲ್ಪ ಚಿಕ್ಕ ಮಕ್ಕಳು ಕೂಡ ತಿಂದರೂ ಕೂಡ ಹೊಟ್ಟೆ ತಡೆಯುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಮುದ್ದೆನೇ ಜಾಸ್ತಿ ಮಾಡೋದು. ಆ ತಿಂಡಿ ಐಟಮ್ ಯಾವಾಗಾದ್ರೂ ಒಂದು ಸತಿ ಮಾಡ್ತಿರ್ತೀವಿ ಅಷ್ಟೇ. ಒಂದು ವಾರದಲ್ಲಿ ಏನಿಲ್ಲದಂದ್ರೂ ಒಂದು 4 ಸತಿ 5 ಸತಿ ಬರೀ ಮುದ್ದೆನೇ ಮಾಡ್ತಾ ಇರ್ತೀವಿ. ಯಾವಾಗನೂ ಒಂದು ಟೈಮ್ ಅಷ್ಟೇ ತಿಂಡಿ ಮಾಡೋದು. ಅದಕ್ಕೋಸ್ಕರ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಮತ್ತು ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೊಂದು ಬಟ್ಟೆ ಅಂತೂ ತುಂಬ ಬಟ್ಟೆ ಇದ್ವು, ಒಂದು ರಾಶಿ ಬಟ್ಟೆ ಇದ್ವು. ಹಬ್ಬದಲ್ಲೆಲ್ಲ ಬಟ್ಟೆ ಎಲ್ಲ ಹಂಗೆ ಇದ್ದು, ಒಗ್ದಿರಲೇ ಇಲ್ಲ. ಚಿಕ್ಕಮ್ಮ ಇದ್ಬಿಟ್ಟು ನೆನ್ಸಮ್ಮ ಎಲ್ಲ ಒಗ್ಕೊಟ್ಟು ಹೋಗ್ತೀವಿ ಅಂದರು. ಆದರೂ ಕೂಡ ನಾನು ನೆನೆಸ್ಲಿಲ್ಲ. ಬೇಡ ಬಿಡಮ್ಮ, ನಾನು ಡೈಲಿ ಇಷ್ಟಿಷ್ಟು ಒಗ್ದಾಕೊಂತೀನಿ, ಏನು ರಿಸ್ಕ್ ಏನಿಲ್ಲ, ನಿಧಾನಕ್ಕೆ ಒಗ್ದಿತೀನಿ ಅಂತ ಹೇಳ್ಬಿಟ್ಟು ನಾನು ನೆನೆಸಿರ್ಲಿಲ್ಲ. ಅವು ಬಲವಂತ ಮಾಡಿದ್ರು ನೆನೆಸಿಡು ಅಂತ ಹೇಳ್ಬಿಟ್ಟು ನಾನು ನೆನೆಸಿರ್ಲಿಲ್ಲ. ಹಬ್ಬದಲ್ಲಿ ಇನ್ನೇನು ಬಟ್ಟೆ ಒಕ್ಕೊಂಡು ಕುತ್ಕೊಳೋದು ಅಂತ ಹೇಳ್ಬಿಟ್ಟು. ಮತ್ತು ನೀರಿಂದ ಬೇರೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಒಳ್ಳೆ ಹಬ್ಬಗಳ ಟೈಮಲ್ಲೇ ಹಳ್ಳಿ ಕಡೆ ಸ್ವಲ್ಪ ಮೋಟ್ರ್ ಸುಟ್ಟೋಗೋದು ಅದು ಇದು ಏನಾದ್ರು ಒಂದು ಪ್ರಾಬ್ಲಮ್ ಆಗೇ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಒಗೆಯೋಣ ಅಂತ ಹೇಳ್ಬಿಟ್ಟು 2 ಬಕೆಟ್ ತುಂಬ ಹಾಕ್ಬಿಟ್ಟು ಮತ್ತೊಂದು ಚಿಕ್ಕ ಟಬ್ಬಲ್ಲಿ ನೆನೆಸಿದ್ದೆ. ಅಷ್ಟು ಬಟ್ಟೆ ಇದ್ವು. ಅಂದರೆ ಅವೇನು ಕೊಳೆ ಆಗಿರಲಿಲ್ಲ, ಹಬ್ಬದಲ್ಲೆಲ್ಲ ಬಿಟ್ಟಾಕಿರವಲ್ವ, ಬೇಗ ತೊಳಿಬೋದು ಅಂತ ಹೇಳ್ಬಿಟ್ಟು ಮುಂಚೆನೇ ಬಟ್ಟೆ ಎಲ್ಲ ನೆನೆಸಿದ್ದೆ. ಅದಕ್ಕೆ ಮುದ್ದೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಕುತ್ಕೊಂಡ್ಬಿಡೋಣ ಬಟ್ಟೆ ಒಗೆಯಕ್ಕೆ ಹೇಳಿ. ಮತ್ತು ತಿಂಡಿ ರೈಸ್ ಐಟಮ್ ಏನಾದ್ರು ತಿಂದರೆ ಮತ್ತೆ ಅವಾಗ ಹೊಟ್ಟೆ ಹಸಿವು ಆಗ್ತಿರುತ್ತೆ. ಮುದ್ದೆ ಆದರೆ ಸ್ವಲ್ಪ ಹೊತ್ತು ತಡ್ಕೋಬೋದು ಅಂತ ಹೇಳಿ ಮುದ್ದೆ ಮಾಡ್ತಾ ಇದ್ದೀನಿ. ಟೈಮ್ ಕೂಡ ಆಗಿತ್ತು ಆಗ್ಲೇ. ಮತ್ತು ನನ್ನ ಮಗ ಕೂಡ ಆಗಲೇ ಕೇಳ್ತಾ ಇದ್ನಲ್ವ, ಅದಕ್ಕೋಸ್ಕರ ಬೇಗ ಮಾಡೋಣ ಅಂತ ಇಟ್ಟಿದ್ದೀನಿ. ಇದು ಒಣಮೀನು ಗೊಜ್ಜು ಬಂದುಬಿಟ್ಟು ಒಂದು 2-3 ವೀಡಿಯೋದಲ್ಲಿ ನಾನು ಆಗಲೇ ಶೇರ್ ಮಾಡಿದ್ದೀನಿ. ಮತ್ತು ಇನ್ನೇನು ಅದನ್ನ ಆಗಲೆಲ್ಲ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೇನು ನಾನು ರೆಕಾರ್ಡ್ ಮಾಡಲಿಲ್ಲ. ಮಾಮೂಲಿ ಸ್ವಲ್ಪ ಒಣಮೀನು ಮತ್ತು ಒಂದು 3 ಹಸ್ರುಗಾಯಿ, ಒಂದೇ ಒಂದು ಟೊಮೊಟೊ ತೊಗೊಂಬಿಟ್ಟು, ಟೊಮೊಟೊ ಮತ್ತು ಹಸ್ರುಗಾಯಿ ಬಂದುಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಒಣಮೀನು ಬಂದುಬಿಟ್ಟು ಸುಮ್ಮನೆ ಹಾಗೇನೆ ಮಾಮೂಲಿ ನಾರ್ಮಲಾಗೆ ಫ್ರೈ ಚೆನ್ನಾಗಿ ಹುರ್ಕೊಂಡಿದ್ದೆ. ಅವನ್ನ ಹುರ್ಕೊಂಬಿಟ್ಟು ಸೈಡ್ಗೆ ಎತ್ತಿಟ್ಟಿದ್ದೆ. ಮತ್ತು ಅದಕ್ಕೊಂದು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಬೇಕು ಸೈಡಿಗೆ. ಹುಣ್ಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಕಿವುಚಿದ್ರೆ ತುಂಬ ಚೆನ್ನಾಗಿರುತ್ತೆ ಬಿಸಿ ಮುದ್ದೆಗೆ. ಮೀನು ಕೂಡ ಹುರ್ಕೊಂಡಿದ್ನಲ್ವ, ಅದಕ್ಕೆ ನಾನು ಮುದ್ದೆ ತೊಳ್ಸೋಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳಿ ಎಲ್ಲ ಜೋಡಿಸ್ಕೊಂಡು ಒಣಮೀನು ಕೂಡ ಸ್ವಲ್ಪ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಏನಾದರೂ ಚಿಕ್ಕ ಚಿಕ್ಕ ಮರಳು ಕಲ್ಲು ಆ ಥರ ಇದ್ದರೆ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ನೀಟಾಗಿ ಒಂದೆರಡು ಸತಿ ತೊಳೆದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ಸೈಡ್ಗೆ. ಆ ಪಾತ್ರೆ ಕೂಡ ನೈಟೇ ತೊಳೆದಿಟ್ಟಿದ್ನಲ್ವ, ಪಾತ್ರೆ ಕೂಡ ಏನೂ ಇರಲಿಲ್ಲ. ತೊಳೆದಿಟ್ಟಿದ್ದೆ, ಜೋಡಿಸಿರ್ಲಿಲ್ಲ ಸ್ಟ್ಯಾಂಡಿಗೆ, ಹಂಗೆ ಇದ್ವು. ಅದಕ್ಕೆ ಸ್ವಲ್ಪ ಆ ಥರ ಕಾಣಿಸ್ತಾ ಇದೆ.
ಜಾಸ್ತಿ ಪಾತ್ರೆ ಅದೆಲ್ಲ. ಅದಕ್ಕೆ ಇದೆಲ್ಲ ಊಟ ಮಾಡಿಬಿಟ್ಟು ಎಲ್ಲ ತೊಳೆಯೋಣ ಅಂತ ತೊಳೆಯೋಕೆ ಹೋಗಲಿಲ್ಲ ನಾನು. ತೊಳೆದ್ಬಿಟ್ಟೆಲ್ಲ ಜೋಡಿಸೋಣ ಒಂದೇ ಸಲ ಅಂತ ಹೇಳಿ. ಹಬ್ಬಗಳು ಮಾಡ್ಬೋದು, ಲಾಸ್ಟಲ್ಲಿ ಬಟ್ಟೆ ತೊಳೆಯೋಕ್ಕಾಗೋದಿಲ್ಲ. ನಿಜವಾಗ್ಲೂ ಅಷ್ಟು ಬಟ್ಟೆ ಇದ್ವು, ನನಗಂತೂ ತುಂಬ ಸಾಕಾಗ್ಬಿಡ್ತು ಬಟ್ಟೆ ಎಲ್ಲ ಒಗೆದ್ಬಿಟ್ಟು. ಇಷ್ಟೊಂದು ಪೆಂಡಿಂಗ್ ಇಟ್ಕೊಳ್ಳೋದೇ ಬೇಡಪ್ಪ ಅಂತ ಅನಿಸ್ಬಿಡ್ತು. ಯಾವಾಗಲೂ ಪೆಂಡಿಂಗ್ ಇಟ್ಕೊತಾ ಇರಲಿಲ್ಲ, ಸ್ವಲ್ಪ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಅಷ್ಟೊಂದು ಬಟ್ಟೆ ಅದು ಅಷ್ಟೇ. ಮತ್ತು ನನ್ನ ಮಗ ಕೂಡ ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು 2-3 ಜೊತೆ ಚೇಂಜ್ ಮಾಡ್ತಾನೆ ಇರ್ತಾನೆ. ಅವನು ಸ್ವಲ್ಪ ಜಾಸ್ತಿ ಮರಳಲ್ಲೆಲ್ಲ ಆಟ ಆಡ್ತಿರ್ತಾನೆ, ಮತ್ತು ಗಲೀಜೆಲ್ಲ ಮಾಡ್ಕೊತಾನಲ್ವ, ಅದಕ್ಕೆ ಚೇಂಜ್ ಮಾಡಿಸ್ತಾನೆ ಇರ್ತೀನಿ. ಅವನು ಕೂಡ ಜಾಸ್ತಿನೇ ಬಟ್ಟೆ ಇದ್ದು. ಇನ್ನು ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಸ್ವಲ್ಪ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಒಂದು ಕಡೆ ಆಗಲೇ ಮುದ್ದೆ ಚೆನ್ನಾಗಿ ಬೆಂದಿತ್ತು. ಆಗಲೇ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸಿದ್ದೆ. ಅದಕ್ಕೆ ಇವಾಗೆಲ್ಲ ಸ್ವಲ್ಪ ನೀಟಾಗಿ ನಾದ್ಕೊಳ್ತೀನಿ. ಸ್ವಲ್ಪ ಹಂಗೆ ನಿಧಾನಕ್ಕೆ ಕೂಡಿಸ್ಕೊಂಡ್ಬಿಟ್ಟು ಹಂಗೆ ಸಿಮ್ಮಲ್ಲಿ ಒಂದು 5 ನಿಮಿಷ ಇನ್ನೊಂದು ಸರ್ತಿ ಹಂಗೆ ಚೆನ್ನಾಗಿ ಬಿಟ್ಬಿಟ್ರೆ ಚೆನ್ನಾಗಿ ಅಳ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ. ಆವಾಗ ಮುದ್ದೆ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಗೊಜ್ಜು ಕೂಡ ರೆಡಿ ಮಾಡ್ಕೊಂಡಿದ್ದೆ. ನಮ್ಮ ಅಣ್ಣ ಕೂಡ ಮನೆಯಲ್ಲೇ ಇದ್ದರು. ಗೊಜ್ಜು ಕಿವುಚೋಣ ಅಂತಂದರೆ ಇಲ್ಲ ಮನೇನೇ ಕಿವುಚು ಅಂತ ಹೇಳಿ ಹೋದರು. ಇನ್ನೇನು ಬಿಡು, ನಾನೇ ಮುದ್ದೆ ಎಲ್ಲ ತೊಳ್ಸಿದ್ಮೇಲೆ ಕಿವುಚ್ತೀನಿ ಅಂತ ಹೇಳಿ ಇನ್ನೇನು ಸುಮ್ಮನೆ ಆದೆ. ಇಂಟ್ರೆಸ್ಟಾಗಿ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಏನಿಲ್ಲ ಅಂದರೆ ಇವತ್ತು ಬರೀ ಕೆಲಸದಲ್ಲಿ ಬರೀ ಎಡವಟ್ಟೆ ಆಯಿತು ಜಾಸ್ತಿನೂ. ನಾನು ಕ್ಯಾಮ್ರಾ ಇಟ್ಟಿದ್ದೀನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ರೆ ಅದು ಸರಿಯಾಗಿ ಮುದ್ದೆ ತೊಳಸೋದ್ರಿಂದ ಅದು ಕ್ಲಿಯರ್ ಇದಾಗೋವರೆಗೂ ಸರಿಯಾಗಿ ರೆಕಾರ್ಡೇ ಆಗಿಲ್ಲ. ರೆಕಾರ್ಡ್ ಆಗ್ತಾಯಿತ್ತು, ಬಟ್ ಕ್ಲಿಯರಿಟಿ ಇರಲಿಲ್ಲ ಕ್ಯಾಮ್ರಾ. ನಿಜವಾಗ್ಲೂ ಲಾಸ್ಟಲ್ಲಿ ಕಟ್ ಮಾಡಿ ಮತ್ತೆ ಇದು ವೀಡಿಯೋ ಆನ್ ಮಾಡಿ ನೋಡಿದ್ರೆ ತುಂಬ ಬೇಜಾರಾಯಿತು. ನೋಡಿ, ಒಳ್ಳೆ ವೀಡಿಯೋನ ಈ ಥರ ಕೈ ಕೊಡ್ತಲ್ಲ ಅಂತ ಬೇಜಾರಾಯಿತು. ಇದನ್ನು ಅಪ್ಲೋಡ್ ಮಾಡೋದೇ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಮತ್ತೆ ಮಾಡಿದ್ದೀನಲ್ಲ, ಸುಮ್ಮನೆ ಯಾಕೆ ಇದು ಮಾಡಬೇಕು ಅಂತ ಹೇಳಿ ಅಪ್ಲೋಡ್ ಮಾಡಿದೆ ಅಷ್ಟೇ. ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಮುದ್ದೆಲ್ಲ ಮಾಡೋದು, ಅದೆಲ್ಲ ಸ್ವಲ್ಪ ಇಷ್ಟ ನನಗೆ. ಅದಕ್ಕೆ ನೀಟಾಗಿ ರೆಕಾರ್ಡ್ ಮಾಡ್ಕೊಳೋಣ ಅಂತ ಮಾಡಿಕೊಂಡ್ರೆ ಸರಿಯಾಗಿ ಅದು ರೆಕಾರ್ಡೇ ಆಗಲೇ ಇಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಯಿತು. ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಕೂಡ ಅವಾಗವಾಗ ಹೋಗಿ ಅದನ್ನು ಸ್ವಲ್ಪ ಜಾಸ್ತಿ ಕ್ಯಾಮ್ರಾ ಇಟ್ಟಿದ್ನೆಲ್ಲ ಸ್ಟ್ಯಾಂಡೆಲ್ಲ ಇದು ಮಾಡಿದೆ ಎಲ್ಲ ಮಾಡ್ತಾ ಇದ್ದ. ಅದಕ್ಕೋಸ್ಕರ ಅದು ಸರಿಯಾಗಿ ರೆಕಾರ್ಡೇ ಆಗಿಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಯಿತು ನನಗಂತೂ. ಮತ್ತು ಟೈಮ್ ಕೂಡ ಆಗಿಬಿಟ್ಟಿತ್ತು ಆಗಲೇ. ನನ್ನ ಮಗ ಕೂಡ ಅಮ್ಮ ಮಮ್ಮು ಮಮ್ಮು ಅನ್ನೋ ಆಗಲೇ ಸ್ಟಾರ್ಟ್ ಮಾಡಿದ್ದೆ. ಅದಕ್ಕೆ ಬೇಗ ಬೇಗ ತೊಳಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ಬಿಸಿ ಇತ್ತು, ಆದರೂ ಕೂಡ ತೊಳಸ್ಲೇಬೇಕಲ್ವ, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಹೆಂಗೋ ತೊಳಸ್ದೆ. ಚಿಕ್ಕ ಚಿಕ್ಕ ಮುದ್ದೆ ಒಂದು 4 ಮುದ್ದೆ ಆಗಿದ್ವು. ಮತ್ತು ನಮ್ಮ ಅಣ್ಣ ಬೇರೆ ಇದ್ರಲ್ವ, ಅವರು ಕೂಡ ಒಂದು ಬಿಸಿ ಮುದ್ದೆ ತಿಂದರು. ಮತ್ತು ನಾನು ಒಂದು ಮುದ್ದೆ ತಿಂದೆ. ಮತ್ತು 2 ಮುದ್ದೆ ಮಿಕ್ಕಿದ್ದು. ಅವು ಬಟ್ಟೆ ಎಲ್ಲ ಒಗೆದು ಬಂದುಬಿಟ್ಟು ಸಾಯಂಕಾಲ ಆಗಿತ್ತು ಆಗಲೇ. ಅವಾಗ ಒಂದು ಸ್ವಲ್ಪ ತಿಂದೆ. ಮತ್ತು ನೈಟ್ ಕೂಡ ಮಿಕ್ಕಿತ್ತು. ಒಂದು ನೈಟಿಗೆ ಒಂದು ಮುದ್ದೆ ಮಿಕ್ಕಿತ್ತು. ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ. ಮತ್ತು ಚಿಕ್ಕಮ್ಮ ಬಂದುಬಿಟ್ಟು ಮಸ್ಕಾಯಿ ಮಾಡಿದರು. ಅದಕ್ಕೂ ಅದಕ್ಕೂ ರೆಡಿ ಆಯಿತು. ಹೆಂಗೆ ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊತೀವಿ, ವೇಸ್ಟ್ ಅಂತೂ ಮಾಡಲ್ಲ. ಮುದ್ದೆ ಅಲ್ವಾ, ಅಕ್ಕಿ ಹಾಕಿ ಚೆನ್ನಾಗಿ ಎಲ್ಲ ಬೇಯಿಸ್ಬಿಟ್ಟು ಮಾಡಿರ್ತೀವಿ, ಏನೂ ಕೆಡೋದಿಲ್ಲ, ತಿನ್ಬೋದು, ಏನು ಅದರಲ್ಲಿ ಏನಿದಿಲ್ಲ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಮುದ್ದೆ ಏನಾದರೂ ಹೆಚ್ಚಿದ್ರೆ ನೈಟ್ ತಿಂತೀವಿ. ಅಕಸ್ಮಾತ್ ನೈಟ್ ಏನಾದರೂ ಮಿಕ್ಕಿದ್ರೆ ಬೆಳಗ್ಗೆ ಟೈಮ್ ಒನ್ ಟೈಮ್ ತಿಂತೀವಿ. ವೇಸ್ಟ್ ಅಂತೂ ಮಾಡಲ್ಲ ಮುದ್ದೆನ.
ಅದು ಲಾಸ್ಟಲ್ಲಿ ನಾವು ತಳ ಕೆರೆದಿರ್ತೀವಲ್ವ, ಅದು ಬಂದುಬಿಟ್ಟು ಈ ಪಟ್ಲಿ ಮರಿ ಇದೆಯಲ್ವ, ಪಟ್ಲಿ ಮರಿಗೆ ಇಡ್ತೀನಿ. ಇಲ್ಲಾಂದರೆ ಒಂದೊಂದು ಸತಿ ಏನಾದರೂ ನಾಯಿ ಮರಿ ಏನಾದರೂ ಬರ್ತಿರ್ತಾವಲ್ಲ, ಮನೆ ಹತ್ರ ಯಾವಾಗಲೂ ಇರ್ತಾವಲ್ಲ, ಆ ನಾಯಿಗೆ ಹಾಕ್ತೀವಿ. ಆ ನಾಯಿ ಕೂಡ ಬರಲಿಲ್ಲ ಅಂದರೆ ಇದು ಹಸುಗಳಿಗೆ ಮುಸ್ರೆ ಹಾಕ್ತೀವಲ್ಲ, ಅದ್ರೊಳಗೆ ಹಾಕ್ತೀವಿ ಅಷ್ಟೇ. ಅದನ್ನೇನು ಯಾವಾಗನೋ ಒಂದು ಸತಿ ತಿಂತೀವಿ. ಇವಾಗ ಪಟ್ಲಿ ಮರಿ ಇರೋದ್ರಿಂದ ಅವಕ್ಕೆ ಇಡ್ತೀವಿ, ತಿನ್ನಲ್ಲ. ಅದರಲ್ಲೇನು ಸ್ವಲ್ಪ ಕೂಡ ಬಿಡಲ್ಲ, ಎಲ್ಲ ನೀಟಾಗೆಲ್ಲ ಇದು ಮಾಡಿಬಿಟ್ಟು ಆಮೇಲೆ ಅದಕ್ಕೆಲ್ಲ ನೀರು ಹಾಕಿ ಹೊರಗಡೆ ಎಲ್ಲ ಇಟ್ಟು ಬಂದೆ ಪಾತ್ರೆ. ಇಟ್ಟು ಬಂದುಬಿಟ್ಟು ಮತ್ತು ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಇವಾಗ ಅದೆಲ್ಲ ಆದಮೇಲೆ ಮುದ್ದೆ ಎಲ್ಲ ತೊಳಸಿದ್ಮೇಲೆ ಮತ್ತು ಗೊಜ್ಜೆಲ್ಲ ಕಿವುಚೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಂಡಿದ್ದೆ ಮುಂಚೆನೇ. ತೋರಿಸಲಿಲ್ಲ ನಾನು ಈ ರೆಸಿಪಿ, ಆಗಲೇ ಸುಮಾರು ಸರಿ ತೋರಿಸಿದ್ದೆ, ಇನ್ನೇನಾಗಲಿಲ್ಲ ಅದು ತೋರ್ಸೋಣ ಅಂತ ಹೇಳಿಬಿಟ್ಟು ಏನೂ ತೋರ್ಸೋಕೆ ಹೋಗಲಿಲ್ಲ. ನಾರ್ಮಲಾಗಿ ಇವಾಗ ಮಾಮೂಲಿ ಯಾವ ಥರ ಮಾಡ್ತೀನಿ ಆ ಥರ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಲೋಟದಲ್ಲಿ ಅದನ್ನು ಇದು ಮಾಡ್ತಾಯಿದ್ದೀನಿ, ಮ್ಯಾಶ್ ಮಾಡ್ತಾಯಿದ್ದೀನಿ. ಕೈಯಲ್ಲಾದರೆ ಬೇಗ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಲೋಟ ತೊಗೊಂಡು ಲೋಟದದ್ರಲ್ಲಿ ಇದು ಮಾಡ್ತೀನಿ. ಮತ್ತು ನನ್ನ ಮಗನ ಬೇರೆ ಮುಟ್ಕೊತಾ ಇರ್ತೀನಿ, ಮತ್ತು ಸ್ವಲ್ಪ ಖಾರ ಆಗಿಬಿಡುತ್ತೆ ಅಂತ ಹೇಳಿ ಫಸ್ಟ್ ಲೋಟದಲ್ಲೆಲ್ಲ ಸ್ವಲ್ಪ ನುಣ್ಣಗಾಗೋವರೆಗೂ ಚೆನ್ನಾಗಿ ಮ್ಯಾಶ್ ಮಾಡಿ ಆಮೇಲೆ ಲಾಸ್ಟಲ್ಲಿ ಒಣಮೀನು ಹಾಕ್ಬಿಟ್ಟು ಕಿವುಚ್ತೀನಿ, ಕೈಯಲ್ಲೇ ಕಿವುಚ್ತೀನಿ. ಆವಾಗ ಇವಾಗಂತೂ ಲೋಟದಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ನುಣ್ಣಗಾಗಲಿ ಅಂತೇಳಿ ಇದು ಮಾಡ್ತೀನಿ. ಆಗಲೇ ನನ್ನ ಮಗ ಮತ್ತೆ ಒಳಗಡೆ ಬಂದುಬಿಟ್ಟು ಸ್ಟಾರ್ಟ್ ಮಾಡ್ದೆ. ಅದು ಸ್ಟ್ಯಾಂಡ್ ಎಳೆಯೋದು ಮತ್ತು ಅವನ್ನೆಲ್ಲ ಕೆಳಕ್ಕೆ ಹಾಕೋದು. ನಾನು ರೆಕಾರ್ಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಅದು ಏನು ಸರಿಯಾಗಿ ರೆಕಾರ್ಡೇ ಆಗಿಲ್ಲ. ಈ ಸತಿ ವೀಡಿಯೋ ಅಪ್ಲೋಡ್ ಮಾಡೋದೇ ಬೇಡ ವೀಡಿಯೋ ಅಂತ ಅಂದ್ಕೊಂಡಿದ್ದೆ, ಮಾಡಿದ್ದೀನಲ್ವ, ಇನ್ನು ಸುಮ್ಮನೆ ಯಾಕಿದಂತ ಮಾಡ್ತಾಯಿದ್ದೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ರೇಟ್ ಅಂತೂ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಮೊನ್ನೆ ಮಾರಮ್ಮನ ಹಬ್ಬ ಆಯ್ತಲ್ಲ, ಆವಾಗ ಒಂದು ಶೂಡ್ ಬಂದುಬಿಟ್ಟು 25 ರೂಪಾಯಿ ಶೂಡ್. ಆವಾಗ ಚಿಕ್ಕಮ್ಮ ಒಂದು 100 ರೂಪಾಯಿ ಕೊಟ್ಟು ಒಂದು 4 ಶೂಡೇನೋ ತೊಗೊಂಡು ಇಟ್ಟಿದ್ರು, ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಅದು ಸ್ವಲ್ಪ ಫ್ರೆಶ್ ಆಗಿ ಇತ್ತು. ಇನ್ನೇನು ಊಟ ಎಲ್ಲ ಮುಗಿಸಿ ಮತ್ತು ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಒಂದು 10 ನಿಮಿಷ ಕೂತ್ಕೊಂಡಿದ್ದೆ. ಕೂತ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂತು, ಬಟ್ಟೆ ಎಲ್ಲ ಒಗೆಯೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೆ. ಅದೇನು ವೀಡಿಯೋ ಮಾಡಲಿಲ್ಲ ನಾನು. ಇಷ್ಟೆಲ್ಲ ಆಗಿ ಮತ್ತೆ ನೆಕ್ಸ್ಟು ಚಿಕ್ಕಮ್ಮರ ಮನೆ ಹತ್ರ ಕೂಡ ಹಾಕಿ ಬಂದಿದ್ದೆ ಹೋಗಿ, ಅಲ್ಲಿ ಕೂಡ ಒಂದು ಸೀರೆವೆಲ್ಲ ಹಾಕಿ ಬಂದಿದ್ದೆ. ಇಲ್ಲಿ ಮಾತ್ರ ಇಷ್ಟ ಹಾಕಿದ್ದೀನಿ ಅಷ್ಟೇ, ನೋಡ್ತಾ ಇರ್ಬೋದು. ನಾನು ಅಂದ್ಕೊಂಡೆ ಚೆನ್ನಾಗಿ ಬಿಸಿಲು ಬಂತು, ಚೆನ್ನಾಗಿ ಒಣಕೊಂತಾವ ಅಂತ ಹೇಳ್ಬಿಟ್ಟು. ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಮಳೆನೇ ಸ್ಟಾರ್ಟ್ ಆಯಿತು, ಸ್ವಲ್ಪ ಬಟ್ಟೆ ಕೂಡ ಒಣಗಲಿಲ್ಲ. ಇನ್ನೇನು ಚಿಕ್ಕಮ್ಮರ ಮನೆ ಹತ್ರ ಇರೋವು ಮತ್ತು ಅಲ್ಲಿ ದಾರದಲ್ಲಿ ಹಾಕಿದ್ನಲ್ಲ ಅವು ಕೂಡ ಎಲ್ಲ ತೊಗೊಂಬಂದು ಸುಮ್ಮನೆ ಮಂಚದ ಮೇಲೆ ಹಾಕಿದ್ದೆ. ಇಲ್ಲಿ ಚಪ್ರದ ಕೆಳಗೆ ನನ್ನ ಮಗನವೆಲ್ಲ ಹಾಕಿದ್ನಲ್ವ, ಅವೇನು ತೆಗಿಲಿಲ್ಲ. ಅಲ್ಲೇನೋ ಸ್ವಲ್ಪ ಮಳೆ ಬಂದರೂ ಕೂಡ ಸೋರಲ್ಲಲ್ವ, ಅಟ್ಲೀಸ್ಟ್ ಗಾಳಿಗಾದರೂ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಕಿರಲಿಲ್ಲ. ನೋಡ್ತಾ ಇರ್ಬೋದು ಮಳೆ ಬರ್ತಾ ಇದೆ. ಹಿಂಗೆ ಏನಾದರೂ ಬರೀ ಎಡವಟ್ಟೆ ಆಯಿತು ಬೆಳಗ್ಗೆಯಿಂದ ಅಂತ ಹೇಳ್ಬೋದು. ಏನು ಕೆಲಸ ಮಾಡಿದ್ರು ಸರಿಯಾಗಿ ಕೆಲಸನೇ ಆಗ್ತಾ ಇರಲಿಲ್ಲ. ಇಲ್ಲಿ ನೋಡಿ, ನಾನು ಬಟ್ಟೆ ಎಲ್ಲ ತೊಗೊಂಬರೋಣ ಅಂತ ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ರೆ ಪಾಪ ಪಟ್ಲಿ ಮರಿದು ಹುಲ್ಲಿತ್ತು, ಹುಲ್ಲೆಲ್ಲ ಮಳೆಯಲ್ಲೇ ನೆಂದೋಗ್ಬಿಡ್ತು. ಮತ್ತೆ ಬಂದು ಅದನ್ನೆಲ್ಲ ಬಾಚ್ಕೊಂಡು ಒಂಥರ ಅನಿಸ್ಬಿಡ್ತು ಸುಮ್ಮನೆ, ಆ ಥರ ಆಯಿತು. ಮತ್ತು ಚಿಕ್ಕಮ್ಮರ ಮನೆ ಹತ್ರ ಇರೋ ಬಟ್ಟೆ ಕೂಡ ಎಲ್ಲ ತೊಗೊಬಂದು ಇಲ್ಲಿ ಹಾಕಿದ್ದೀನಿ ಮಂಚದ ಮೇಲೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ಮಳೆ ಬಿಟ್ಟ ಮೇಲೆ ಒಂದು ಸ್ವಲ್ಪ ಬಿಸಿಲು ಬಂದಮೇಲೆ ಹಾಕೋಣ ಅಂತ ಹೇಳಿ ಬರಲೇ ಇಲ್ಲ ಬಿಸಿಲು, ಇನ್ನೇನೆಲ್ಲ ಹಂಗೆ ಇತ್ತು ಬಟ್ಟೆ ಎಲ್ಲ. ಇಲ್ಲಿ ನೋಡ್ಬೋದು ನನ್ನ ಮಗ ಮತ್ತು ನಮ್ಮ ಅಣ್ಣ ಮಂಚದ ಮೇಲೆ ಮಲ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಅವನಷ್ಟೇ ಯಾವಾಗಲೂ ಮಾಮ ಮಾಮ ಅಂತಲೇ ಅಂತ ಇರ್ತಾನೆ. ಅದಕ್ಕೆ ಹೋಗಿ ಅಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಇದ್ದೆ ಸಾಯಂಕಾಲ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಿದ್ರಲ್ಲ, ಕೆಲ್ಸಕ್ಕೆ ಹೋದ್ಮೇಲೆ ಕಡಲೆಕಾಯಿ ಕೇಳೋಕೆ ಹೋಗಿದ್ರು. ಅದಕ್ಕೆ ತೊಗೊಂಬಂದಿದ್ರು ಸ್ವಲ್ಪ ಹಸಿ ಕಡಲೆಕಾಯಿ. ಅವನ್ನ ಬೇಸಮ್ಮ ಅಂತ ಹೇಳಿ ಚೆನ್ನಾಗಿ ತೊಳೆದ್ಬಿಟ್ಟು, ಇದು ಗುಂಡ್ಕೋಲು ಇರುತ್ತಲ್ವ, ಗುಂಡ್ಕೋಲಲ್ಲೆಲ್ಲ ಸ್ವಲ್ಪ ಕುಟ್ಟಿ ಚೆನ್ನಾಗಿ ಉಪ್ಪೆಲ್ಲ ಹಾಕ್ಬಿಟ್ಟು ಕುಕ್ಕರೆಲ್ಲ ಹಾಕಿ ಒಂದು 5 ವಿಸಲ್ ಓಡಿಸಿದ್ದೆ. ಚೆನ್ನಾಗೇ ಬೆಂದಿದ್ದು. ನೋಡ್ತಾ ಇರ್ಬೋದು, ಎಲ್ಲ ಬೆಂದಮೇಲೆ ಮತ್ತು ವಿಸಿಲೆಲ್ಲ ತೆಗೆದು ಇವಾಗೆಲ್ಲ ತೆಗಿತಾ ಇದ್ದೀನಿ. ಎಲ್ರಿಗೂ ಇಷ್ಟಿಷ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಅಷ್ಟೇನೆ ತಂದಮೇಲೆ ಎಲ್ರಿಗೂ ಎಷ್ಟು ಬರುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಆಗಲಿ. ಮತ್ತು ನಮ್ಮ ಅಣ್ಣವರು ಎಲ್ಲರೂ ಒಂದೇ ಥರ ಇದೀವಲ್ವ, ನಮ್ಮ ಮಾಮರಿಗೂ ಕೂಡ ಕಟ್ ಕಳಿಸು, ಮತ್ತು ನಮ್ಮ ಅಣ್ಣವ್ರಿಗೂ ನಮಗೂ ಮತ್ತು ಚಿಕ್ಕಮ್ಮರಿಗೂ ಕೂಡ ಇರೋದ್ರೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಶೇರ್ ಮಾಡ್ತು. ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ, ಹಸಿ ಕಡಲೆಕಾಯಿ ಅಲ್ವಾ. ಸದ್ಯ ಸತಿ ಸಿಕ್ತು, ಕಿತ್ಕೊಬಂದಿದ್ರಲ್ಲ, ಅದಕ್ಕೆ ಬೇಯಿಸಿದ್ದು ಅಷ್ಟೇ. ಓಕೆ ಫ್ರೆಂಡ್, ಈ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ, ಮತ್ತು ಫುಲ್ಲು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಿಮ್ಮ ಕಮೆಂಟಲ್ಲಿ ಏನು ಅನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನೋ ಅಂದ್ಕೊಳ್ಳಲ್ಲ ನಾನು. ಮತ್ತು ಏನಾದರೂ ನಾನು ತಪ್ಪಿರುತ್ತೆ, ತಪ್ಪಿದ್ದನ್ನು ಸ್ವಲ್ಪ ತಿದ್ಕೊಳ್ಳೋಕೆ ಟ್ರೈ ಮಾಡ್ತೀನಿ, ತಿದ್ಕೊಳ್ತೀನಿ ನಾನು. ನನಗೆ ಫಸ್ಟ್ ಟೈಮ್ ಅಲ್ವಾ, ಅಷ್ಟೊಂದು ಏನು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಿಮ್ಮ ಕಮೆಂಟ್ ಮೂಲಕ ನಾನು ತಪ್ಪಿದರೆ ನಾನು ತಿದ್ಕೊಳ್ತೀನಿ ಅಂತ ಹೇಳಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಪೋರ್ಟ್ ಮಾಡಿ. ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ಹಸಿ ಶೇಂಗಾ ಬೀಜ ಆಗಲಿ ಮತ್ತು ಕಡಲೆಕಾಯಿ ಆಗಲಿ ಬೇಯಿಸಿರೋವಾಗಲಿ ಯಾವೇ ಆಗಲಿ ಇಷ್ಟಪಟ್ಟು ತಿಂತಾನೆ. ಮತ್ತು ಟಿವಿ ನೋಡಿಕೊಂಡು ಆರಾಮಾಗಿ ಅವ್ರ ಮಾಮನ ಜೊತೆ ಕುತ್ಕೊಂಡಿದ್ದ. ಅವನು ಸೈಲೆಂಟಾಗಿದ್ದರೆ ನನ್ನ ಕೆಲಸ ಕೂಡ ಬೇಗ ಬೇಗ ಮುಗಿಯುತ್ತೆ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.